ನಮಸ್ಕಾರ ವೀಕ್ಷಕರೇ, ಇಂದು gruha laxmi yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ಆದರೂ ಬಿಡುಗಡೆ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಇವತ್ತು ಮೂರು ಗಂಟೆಯಿಂದನೇ ಬಿಡುಗಡೆ ಪ್ರಾರಂಭ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿರುವಂಥದ್ದು. ಮೊದಲನೇ ಹಂತದಲ್ಲಿ ಮೊದಲನೇ ಹಂತದಲ್ಲಿ ಅಂದ್ರೆ ಸ್ಟಾರ್ಟಿಂಗೇನೆ ಇವತ್ತನೇ ಯಾವ ಯಾವ ಜಿಲ್ಲೆಗಳಲ್ಲಿರುವಂತಹ ಮಹಿಳಾ ಫಲಾನುಭವಿಗಳಿಗೆ ಹಣ ಜಮಾ ಆಗಲಿದೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಹಾಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವ ರೀತಿಯಾಗಿ ಬಿಡುಗಡೆ ಆಗ್ತಕ್ಕಂಥದ್ದು ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗಿರುವಂಥದ್ದು. ಸೊ ಹಾಗಾದ್ರೆ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವ ರೀತಿಯಾಗಿ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನೀವು ಕಂಡಿದ್ದೀರಿ.
ವೀಕ್ಷಕರೇ.
ಸೊ ಅದರಲ್ಲಿನೇ ದೊಡ್ಡ ಬದಲಾವಣೆ ಏನಪ್ಪಾ ಅಂದ್ರೆ ಹಣವನ್ನೇ ಚೇಂಜ್ ಮಾಡಿಬಿಡೋದು. ಅಂದ್ರೆ ಅಮೌಂಟ್ ಹಾಕುವಂತಹ ಒಂದು ಏನ್ ಒಂದು ಸ್ಟೆಪ್ಗಳಿದಾವಲ್ಲ, ಸೊ ಅದನ್ನೇ ಇಲ್ಲಿ ಚೇಂಜ್ ಮಾಡ್ತಕ್ಕಂಥದ್ದು ಮೊದಲನೇ ಬಾರಿ ಆಗಿದೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಸೊ ಇದುವರೆಗೂ ಕೂಡ ನೀವು ಡೈರೆಕ್ಟ್ ಆಗಿ ಡಿ ಬಿ ಟಿ ಮುಖಾಂತರ ಹಣವನ್ನ ಪಡಿತಾ ಇದ್ರಿ. ಈಗಾಗಲೇ ನಾವು ಸಾಕಷ್ಟು ವಿಡಿಯೋಗಳಲ್ಲಿ ಕೂಡ ಹೇಳಿದ್ವಿ, ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಕೂಡ ನೋಡಿರ್ತೀರಿ. ಗ್ರಾಮ ಪಂಚಾಯತಿಯಿಂದ ಇನ್ಮೇಲಿಂದ ನಿಮಗೆ ಹಣ ಜಮಾ ಆಗ್ತಾ ಇದೆ ಅನ್ನುವಂಥದ್ದು ಮಾಹಿತಿ ಕೇಳಿರ್ತೀರಿ. ಸೊ ಹಾಗಾದ್ರೆ ಗ್ರಾಮ ಪಂಚಾಯಿತಿಯಿಂದ ನಿಮಗೆ ದುಡ್ಡು ಬರತ್ತಾ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದಿಂದ ನಿಮಗೆ ದುಡ್ಡು ಬರತ್ತಾ? ಈ ಒಂದು ಕಾರಣ ನೀವು ಕೇಳಬೇಕಾಗಿದೆ. ಈಗಾಗಲೇ ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ಅವರು ಇನ್ನೂ ಕೂಡ ಲೇಟೆಸ್ಟ್ ಆಗಿ ಹೊರಗಡೆ ಬಂದ ತಕ್ಷಣ ನಾವು ಅಪ್ಡೇಟ್ ಅನ್ನ ಕೊಡ್ತಾರಂತ ಹೇಳಿದ್ವಿ. ಈಗಾಗಲೇ ಬೆಡ್ ರೆಸ್ಟ್ ಅನ್ನ ತೆಗೆದುಕೊಳ್ತಿದ್ದಾರೆ. ಸೊ ಅವರು ಆರೋಗ್ಯದನ್ನ ಸರಿಪಡಿಸ್ಕೊಂಡು ಹೊರಗೆ ಬಂದ ತಕ್ಷಣ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಕ್ಕಂಥದ್ದು ಅನ್ನುವಂತಹ ಮಾಹಿತಿಯನ್ನ ನಾವು ತಿಳಿಸಿದ್ವಿ. ಸೊ ಹಾಗಾದ್ರೆ ಅವರು ಇನ್ನೂ ಕೂಡ ಆ ಒಂದು ಆರೋಗ್ಯದಲ್ಲಿ ಸರಿಯಾಗಿ ಇನ್ನೂ ಹೊರಗಡೆ ಬಂದಿಲ್ಲ. ಸೊ ಹೀಗಾಗಿ ಈ ಒಂದು ಹಣವನ್ನ ಯಾವ ರೀತಿಯಾಗಿ ನಿಮಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅನ್ನುವಂಥದ್ದು ಹೇಳಿಲ್ಲ. ಸೊ ಹೀಗಾಗಿ ಈಗ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಒಳಗಾಗಿ ಬಿಡುಗಡೆ ಮಾಡುವಂತಹ ಒಂದು ಮಾಹಿತಿಯನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಈ ಒಂದು ಇಪ್ಪತ್ತನೇ ತಾರೀಕು ಒಳಗಾಗಿ ಅಂದ್ರೆ ಈಗಾಗಲೇ ಬಿಡುಗಡೆ ಮಾಡಬೇಕಾಗಿತ್ತು, ಆದ್ರೂ ಸಹಿತ ಇನ್ನೂ ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ಇನ್ನೂ ಐದಾರು ದಿನಗಳಲ್ಲಿ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ. ಆದ್ರೆ ಇವತ್ತೇ ಬಿಡುಗಡೆ ಮಾಡುವಂತಹ ಸೂಚನೆಗಳು ಕೂಡ ಗಂಡು ಕಂಡು ಬರ್ತಾ ಇದೆ. ಆದ್ರೆ ಗ್ರಾಮ ಪಂಚಾಯಿತಿಯಿಂದ ಅಲ್ಲ, ನಿಮಗೆ ಡೈರೆಕ್ಟ್ ಆಗಿ ಡಿ ಬಿ ಟಿ ಮುಖಾಂತರ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇದ್ದಾವೆ. ಯಾಕಂದ್ರೆ ಈಗ ಬಹಳಷ್ಟು ಮಹಿಳೆಯರು ಈ ಒಂದು ಗ್ರಾಮ ಪಂಚಾಯಿತಿಯಿಂದ ನಮಗ್ ಬೇಡ, ಅಲ್ಲಿ ಸಾಕಷ್ಟು ಹಣವನ್ನ ಲಪಟಾಯಿಸ್ಕೊಂಡು ಹೋಗುವಂತಹ ಸಾಧ್ಯತೆ ಇದೆ, ಅಲ್ಲಿ ಲಂಚಕೋರರು ಇರ್ತಾರೆ. ಸೊ ಹೀಗಾಗಿ ಕಮಿಷನ್ ಕೇಳ್ತಾರೆ, ನಮಗೆ ಎರಡು ಸಾವಿರ ರೂಪಾಯಿ ಕೊಡ್ಬೇಕಂದ್ರೆ ತಾವೇ ಅಲ್ಲಿ ಐದ್ನೂರು ರೂಪಾಯಿ ಇಟ್ಕೊಳ್ಬಹುದು. ಸೊ ಹೀಗಾಗಿ ನಮಗೆ ಈ ಒಂದು ಗ್ರಾಮ ಪಂಚಾಯಿತಿಯಿಂದ ಯಾವುದೇ ಹಣ ಬೇಡ, ಅಲ್ಲಿರುವಂತಹ ಈಗಾಗಲೇ ಇರುವಂತಹ ಯೋಜನೆಗಳೇ ಸಾಕು ನಮಗೆ. ಅಲ್ಲಿ ಏನಾದ್ರೂ ನಾವು ಪಡ್ಕೊಳ್ಳಿಕ್ ಹೋದ್ರೆ ಸಾಕಷ್ಟು ಲಂಚವನ್ನ ತೆಗೆದುಕೊಳ್ತಾರೆ. ಸೊ ಹೀಗಾಗಿ ಈ ಒಂದು ಗೃಹಲಕ್ಷ್ಮಿ ನೀವು ಹೋಗಿ ಅಲ್ಲಿ ನೀವು ಸಿಗಿಸ್ಬೇಡಿ. ಸೊ ನಮಗೆ ಡಿ ಬಿ ಟಿ ಮುಖಾಂತರ ಡೈರೆಕ್ಟ್ ಆಗಿ ನೇರವಾಗಿ ನಮ್ಮ ಖಾತೆಗಳಿಗೆ ಹಣ ಹಾಕಿದ್ರೆ ಸಾಕು. ಈಗ ಹೇಗೆ ಹಾಕ್ಲ ಹಾಕ್ತಾ ಇದ್ರಿ ಅದೇ ರೀತಿ ಮುಂದುವರಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಹೆಚ್ಚಾನೆಚ್ಚು ಮಹಿಳೆಯರು ಎಲ್ಲರೂ ಕೂಡ ಅದನ್ನೇ ಹೇಳ್ತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಈಗ ನೋಡಿ, ಸಾಕಷ್ಟು ಈಗಾಗಲೇ ಮಹಿಳೆಯರಿಗೆ ಗೊತ್ತಿರುವಂತಹ ವಿಷಯ, ಪುರುಷರಿಗೂ ಕೂಡ ಗೊತ್ತಿರುವಂತಹ ವಿಷಯ, ಪಂಚಾಯಿತಿಗಳಲ್ಲಿ ಆ ಒಂದು ಹಣವನ್ನ ಲಪಟಾಯಿಸ್ಕೊಂಡು ಹೋಗುವಂಥದ್ದು ಬಹಳಷ್ಟು ನಡೆಯುತ್ತೆ. ಅದೇ ರೀತಿಯಾಗಿ ಕಮಿಷನ್ಗಳನ್ನ ಕೇಳ್ತಾರಂತ ಹೇಳ್ಬಿಟ್ಟು ಈ ರೀತಿ ಮಹಿಳೆಯರು ಹೇಳ್ತಕ್ಕಂಥದ್ದು. ಸೊ ಹಾಗಾದ್ರೆ ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಆದಷ್ಟು ಬಿಡುಗಡೆ ಮಾಡೋದು ಕಡಿಮೆ. ಈಗ ನೋಡಿ, ಒಂದು ಸೆವೆಂಟಿ ಪರ್ಸೆಂಟ್ ಗ್ರಾಮ ಪಂಚಾಯಿತಿಗೆ ಹಣವನ್ನ ಬಿಡುಗಡೆ ಮಾಡುವಂತಹ ಸಾಧ್ಯತೆಗಳು ಕಡಿಮೆ. ಯಾಕಂದ್ರೆ ಗ್ರಾಮ ಪಂಚಾಯಿತಿಗೆ ಅಂದ್ರೆ ಈಗ ಪ್ರತಿ ಗ್ರಾಮ ಪಂಚಾಯಿತಿಗೆ ಹಣವನ್ನ ಕಳಿಸ್ಬೇಕಾಗತ್ತೆ. ಪ್ರತಿ ತಾಲೂಕಿನಲ್ಲಿರುವಂತಹ, ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿರುವಂತಹ ಗ್ರಾಮ ಪಂಚಾಯಿತಿಗಳಿಗೆ ಕಳಿಸ್ಬೇಕಂದ್ರೆ ಬಹಳಷ್ಟು ಟೈಮ್ ತಗೊಳತ್ತೆ. ಅದೇ ರೀತಿಯಾಗಿ ಅಲ್ಲಿಂದ ನಿಮ್ಮ ಖಾತೆಗಳಿಗೆ ಬರ್ಬೇಕಂದ್ರೆ ಇನ್ನಷ್ಟು ಟೈಮ್ ತಗೊಳುತ್ತೆ. ಸೊ ಹೀಗಾಗಿ ಇದು ಮತ್ತಷ್ಟು ಪ್ರೆಷರು, ಮತ್ತೆ ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಕೆಲಸ ಕಾರ್ಯಗಳು ಹೆಚ್ಚಾಗತ್ತೆ. ಸೊ ಮತ್ತೆ ಇಲ್ಲಿ ಸ ಮಹಿಳೆಯರು ಕೀವಾಗಿ ನಿಲ್ಬೇಕಾಗತ್ತೆ. ಇದೆಲ್ಲನೂ ಕೂಡ ಬಹಳ ಗೊಂದಲಕ್ಕೀಡಾಗತ್ತೆ. ಸೊ ಹೀಗಾಗಿ ಆದಷ್ಟು ಡಿ ಬಿ ಟಿ ಮುಖಾಂತರ ಹಣ ಜಮಾ ಮಾಡುವಂತಹ ಸಾಧ್ಯತೆಗಳು ಇಲ್ಲಿ ಹೆಚ್ಚಾಗಿ ನಮಗೆ ಕಂಡು ಬರ್ತಕ್ಕಂಥದ್ದು. ಈಗಾಗಲೇ ಹೇಗೆ ನಿಮಗೆ ಹಣವನ್ನ ಹಾಕ್ತಾ ಇದ್ರು ನೋಡಿ, ಸೊ ಅದೇ ರೀತಿ ಹಣವನ್ನ ಹಾಕುವಂತಹ ಚಾನ್ಸಸ್ ಹೆಚ್ಚಾಗಿರುವಂಥದ್ದು. ಸೊ ಈಗ ನೀವು ನೀವೇನು ಕೂಡ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿದ್ರಿ, ಇಲ್ಲ ಅನ್ನೋದಿಲ್ಲ. ಸೊ ಹಾಗೆ ಇವತ್ತು ಕೂಡ ಈ ಒಂದು ಗ್ರಾಮ ಪಂಚಾಯಿತಿಯ ಮುಖಾಂತರ ನಿಮ್ಗೆ ಹಣ ಬಂದ್ರೆ ಒಳ್ಳೇದಾ, ಅಥವಾ ಇಲ್ಲಿ ನಿಮಗೆ ಡಿ ಬಿ ಟಿ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಖಾತೆಗಳಿಗೆ ಹಣ ಬಂದ್ರೆ ಒಳ್ಳೇದಾ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಹಾಗಾದ್ರೆ ಇಂದು ಬಿಡುಗಡೆ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ ಅನ್ನುವಂತಹ ಅಪ್ಡೇಟ್ ಮಾತ್ರ ಸಿಕ್ಕಿತ್ತು. ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗತ್ತೆ ಅನ್ನೋದ್ರ ಬಗ್ಗೆ ಏನು ಅಪ್ಡೇಟ್ ಸಿಕ್ಕಿಲ್ಲ. ಆದ್ರೆ ಇನ್ನು ಇವತ್ತು ಅಥವಾ ನಾಳೆ ಇನ್ನು ಎರಡು ಮೂರು ದಿನಗಳಲ್ಲಿ ಆದಷ್ಟು ಬಿಡುಗಡೆ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂಥದ್ದು. ನೀವು ಇಲ್ಲಿವರೆಗೂ ಕೂಡ ವೇಟ್ ಮಾಡಿದಿರಿ. ಸೊ ಇನ್ನು ಎರಡು ಮೂರು ದಿನಗಳ ಕಾಲ ವೇಟ್ ಮಾಡೋಣ. ಸೊ ಅಷ್ಟರೊಳಗೆ ನಮ್ಗೆ ಹಣ ಬರುತ್ತೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಈ ಸಾಕಾಗಿದೆ ನಿಮಗೆ ವೇಟ್ ಮಾಡಿ ಮಾಡಿ. ಹಾಗೆ ನಮಗೂ ಕೂಡ ಈಗಾಗಲೇ ನಾವು ಹೇಳಿದೀವಿ, ಇಲ್ಲ ಅನ್ನೋದಿಲ್ಲ. ಆದರೆ ಸರ್ಕಾರ ಏನು ಇನ್ಫಾರ್ಮೇಶನ್ ಕೊಡ್ತಾ ಇದೆ, ಇಂದು ಹಾಕ್ತೇವೆ ನಾಳೆ ಹಾಕ್ತಾ ಇದೀವಿ ಅಂತ, ಆದರೆ ಅದನ್ನ ಹಾಕ್ತಾ ಇಲ್ಲ. ಸೊ ಹೀಗಾಗಿ ಈಗ ಮಹಿಳೆಯರಿಗೆ ಹಣ ಹೋಗ್ತಾ ಇಲ್ಲ. ಈಗ ಟ್ರಯಲ್ ಕೂಡ ಮಾಡಿದ್ದಾರೆ, ಯಾವುದೇ ತಾಂತ್ರಿಕ ದೋಷ ಇಲ್ಲ. ಆದಷ್ಟು ಬೇಗ ಸರ್ಕಾರ ಹಾಕಬೇಕು ಅನ್ನುವಂತಹ ಮನವಿಯನ್ನ, ನಮ್ಮ ಮನವಿಯನ್ನ ಸರ್ಕಾರಕ್ಕೆ ಇಡ್ತಾ ಇದ್ದೀವಿ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಇನ್ನು ಒಂದು ಈ ಬಿಗ್ ಅಪ್ಡೇಟ್ ಇರುವಂತದ್ದು, ಸೊ ಪ್ರತಿಯೊಬ್ಬರ ಮಹಿಳೆಯರು ಕೂಡ ತಿಳ್ಕೊಳ್ಬೇಕಾಗಿರುವಂತಹ ವಿಷಯ ಏನು ಅನ್ನುವಂಥದ್ದನ್ನ ತಿಳಿಸ್ತಾ ಇದ್ದೀನಿ.
ಯಾವ ಮಹಿಳೆಯರು
ಕೈ ಸಾಲವನ್ನ ಮಾಡ್ತಾ ಇದ್ರಿ, ಯಾವ ಮಹಿಳೆಯರು ಇ ಎಂ ಐ ಮುಖಾಂತರ ಸಾಲ ಸೂಲಗಳನ್ನ ತೆಗೆದುಕೊಳ್ತಾ ಇದ್ರಿ, ಇನ್ನಿತರ ವಸ್ತುಗಳನ್ನ ತೆಗೆದುಕೊಳ್ತಾ ಇದ್ರಿ, ಖರೀದಿ ಮಾಡ್ತಾ ಇದ್ರಿ, ಅಥವಾ ಮನೆಯಲ್ಲಿ ಹೇಳಿ ಖರೀದಿ ಮಾಡಿರ್ಬೋದು ಅಥವಾ ಹೇಳದೇನೆ ಖರೀದಿ ಕೂಡ ಮಾಡಿರ್ಬೋದು. ಸೊ ಯಾವ್ದು ಬೇಕಾದ್ರೂ ಮಾಡಿದ್ರು ಸಹಿತ ನೀವು ಗೃಹಲಕ್ಷ್ಮಿ ಯೋಜನೆಯ ಮೇಲೆ ಅಥವಾ ಅನ್ನಭಾಗ್ಯ ಯೋಜನೆಯ ಮೇಲೆ ಡಿಪೆಂಡ್ ಆಗಿ ಅದರ ಮೇಲೆ ನೀವು ಭರವಸೆ ಇಟ್ಕೊಂಡು ಈ ರೀತಿ ವಸ್ತುಗಳನ್ನ ಖರೀದಿ ಮಾಡೋದಾಗಿರ್ಲಿ ಅಥವಾ ಕೈ ಸಾಲವನ್ನ ತೆಗೆದುಕೊಂಡೋದಾಗಿರ್ಲಿ ಮಾಡಬೇಡಿ ಅನ್ನುವಂತಹ ಸೂಚನೆಯನ್ನ ಸರ್ಕಾರ ಕೊಡ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಜಿಲ್ಲೆಗಳಲ್ಲಿ ಈ ರೀತಿ ಪ್ರಕರಣಗಳು ದಾಖಲಾಗಿದಾವಂತೆ.
ಯಾಕಂದ್ರೆ ಇಲ್ಲಿ ಮಹಿಳೆಯರು ಏನ್ ಮಾಡ್ತಾ ಇದಾರೆ, gruha laxmi yojane ಇಂದು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೈ ಸಾಲವನ್ನ ಮಾಡ್ತಕ್ಕಂಥದ್ದು ಸಾಕಷ್ಟು ಹೊರಗಿನ ಜನರ ಹತ್ರ ಕೈ ಸಾಲವನ್ನ ತೆಗೆದುಕೊಳ್ತಾ ಇದ್ದಾರೆ gruha laxmi yojane ಮೇಲೆ ಭರವಸೆ ಇಟ್ಕೊಂಡು. ಆ ರೀತಿ ಮಾಡೋದ್ರಿಂದ ನಿಮ್ಮ ಮನೆಗಳಲ್ಲಿ ಗೊತ್ತಾಗಿ ಅಥವಾ ಗೊತ್ತೇನೆ ಗೊತ್ತು ಇರ್ಲೇ ಇರ್ದೇನೆ ಇರ್ಲಿ ಅಥವಾ ಇರ್ದೇನೆ ಇರ್ಲಿ, ಸೊ ಅದರಿಂದ ಬಡ್ಡಿ ಹೆಚ್ಚಾಗಿ ಆ ಒಂದು ಹಣವನ್ನ ನೀವು ತುಂಬಲಿಕ್ಕಾಗಲ್ದೆ ಈಗ ಸಾಕಷ್ಟು ಕಡು ಬಡವರು ಇರ್ತಾರೆ, ಅವರಿಗೆ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿನೇ ಕೊಡ್ಲಿಕ್ಕೆ ಆಗ್ತಿರೋದಿಲ್ಲ. ಸೊ ಹೀಗಾಗಿ ಅಂಥವರು ಸಾಲವನ್ನ ಮಾಡ್ಕೊಂಡ್ ಬಿಟ್ರೆ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಇಸ್ಕೊಳ್ತಾರೆ, ವಾರದ ಬಡ್ಡಿ ಹಾಗೆ ಇರುತ್ತೆ. ಸೊ ಐದ್ನೂರು ರೂಪಾಯಿ ವಾರದ ಬಡ್ಡಿನೇ ನೀವು ತುಂಬಬೇಕಾಗತ್ತೆ. ಹೀಗಾಗಿ ಒಬ್ಬೊಬ್ಬರ ಹತ್ರ ಇರುತ್ತೆ, ಒಬ್ಬೊಬ್ಬರ ಇರೋದಿಲ್ಲ. ಸೊ ಅವರು ಕೈ ಸಾಲವನ್ನ ಮಾಡ್ಕೊಂಡು ಆ ಬಡ್ಡಿ ಹೆಚ್ಚಾಗ್ತಾ ಹೋಗುತ್ತೆ. ಗೃಹಲಕ್ಷ್ಮಿ ಹಿಂದೆ ಬರುತ್ತೆ ನಾಳೆ ಬರುತ್ತೆ ಅಂತ ಕಾಯ್ತಾ ಕುಂಡಿರ್ತೀರಿ. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಲಾಸ್ ಅದು. ಸೊ ಹೀಗಾಗಿ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ, ಇಂತಹ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ, ಇ ಎಂ ಐ ಮುಖಾಂತರ ವಸ್ತುಗಳನ್ನಾದ್ರೂ ತೆಗೆದುಕೊಳ್ಳಿಕ್ಕೆ ಹೋಗ್ಬೇಡಿ. ಇ ಎಂ ಐ ಒಂದ್ ದಿನ ತುಂಬಲಿಲ್ಲಪ್ಪ ಅಂದ್ರೆ ಐದ್ನೂರು ರೂಪಾಯಿ ದಂಡ ಇದೆ. ಸೊ ಹೀಗೆ ಎರಡು ದಿನ ತುಂಬಲಿಲ್ಲ ಅಂದ್ರೆ ಒಂದು ಸಾವಿರ ದಂಡ ಇದೆ. ಈ ರೀತಿ ನೀವು ತುಂಬಲಿಲ್ಲಪ್ಪ ಅಂದ್ರೆ ನಿಮ್ಗೆ ಸಾಕಷ್ಟು ಹಣ ನಿಮ್ದು ಕಟ್ ಆಗತ್ತೆ. ಅದಕ್ಕೋಸ್ಕರ ನೀವು ಈಗ ನಾವು ತುಂಬಾ ತುಂಬಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ಒಂದು ಹಣವನ್ನ ಇಸ್ಕೊಳ್ಬೇಡಿ ಅಥವಾ ಇ ಎಂ ಐ ಮುಖಾಂತರ ವಸ್ತುಗಳನ್ನ ಖರೀದಿ ಮಾಡಬೇಡಿ ಅಂತ ಹೇಳ್ಬಿಟ್ಟು ಸರ್ಕಾರ ನಿಮಗೆ ಅಪ್ಡೇಟ್ ಅನ್ನ ತಿಳಿಸಿದೆ. ಆದಷ್ಟು ಗೃಹಲಕ್ಷ್ಮಿ ಯೋಜನೆಗೆ ಎಷ್ಟು ಬರುತ್ತೋ ಬರ್ಲಿ, ಅದೇ ರೀತಿಯಾಗಿ ಅನ್ನಭಾಗ್ಯದಲ್ಲಿ ಎಷ್ಟು ಹಣ ಬರುತ್ತೋ ಬರ್ಲಿ, ನಿಮ್ಮ ಮನೆಯಲ್ಲಿ ಪಿಂಚಣಿದಾರರಿದ್ರೆ ಅವ್ರದ್ದು ಎಷ್ಟು ಬರುತ್ತೋ ಬರ್ಲಿ, ಅವೆಲ್ಲನೂ ಕೂಡ ಕೂಡಿಟ್ಕೊಂಡು ಯಾ ಒಂದೆಲ್ಲನೂ ಕೂಡ ಒಂದು ಹಂತದಲ್ಲಿ ಹಣ ನಿಮಗೆ ಕೂಡಿಟ್ಕೊಂಡ ತಕ್ಷಣ ಇಂತಿಷ್ಟು ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಇದ್ದಿದ್ದೆ ಆದ್ರೆ ಅವಾಗ ಆ ಒಂದು ವಸ್ತುಗಳನ್ನ ಖರೀದಿ ಮಾಡಿ ಅಥವಾ ನಿಮ್ಗೆ ಏನ್ ಬೇಕೋ ಅದನ್ನ ತೆಗೆದುಕೊಳ್ಳಿ. ಅದುವರೆಗೂ ಕೂಡ ನೀವು ಎಕ್ಸ್ಟ್ರಾ ಅಲ್ಲಿಂದ ಇಲ್ಲಿಂದ ಹಣವನ್ನ ತೆಗೆದುಕೊಂಡು ಗೃಹಲಕ್ಷ್ಮಿ ಇಂದ ಬರುತ್ತೆ ನಾವು ಕೊಡ್ಬೋದು ಅಂತ ಹೇಳ್ಬಿಟ್ಟು ಈ ರೀತಿ ಸಾಲಗಳನ್ನ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಸೂಚನೆಯನ್ನ ಸರ್ಕಾರ ಕೊಟ್ಟಿರುವಂತದ್ದು. ಸೊ ನೋಡಿ, ಅಪ್ಡೇಟು ಇಷ್ಟು ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್.